ಬೆಳಗಿನ ಶುಭೋದಯಗಳು ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಕೆಲಸ ಇದ್ದಿರುತ್ತಲ್ಲ, ಕಸ ಗುಡಿಸೋದು, ನೆಲ ಒರೆಸೋದು, ಬಾಗಿಲು ತೊಳೆಯೋದು. ಹಂಗೆ ಫಸ್ಟ್ ಎಲ್ಲ ಕೆಲಸ ಆಯಿತು, ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದಾಯಿತು. ಬನ್ನಿ ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಾಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.
ಅಮ್ಮ ಅಮ್ಮ, ಇವತ್ತಿನ ತಿಂಡಿಗೆ ಏನ್ ಮಾಡ್ತಾ ಇದೀಯಮ್ಮ? ನನಗೆ ಸ್ಕೂಲಿಗೆ ಟೈಮ್ ಆಯ್ತು, ಬೇಗ ಮಾಡಮ್ಮ.
ಅಯ್ಯೋ ಚಿನ್ನು, ಸುಮ್ಮನೆ ನಿಂತ್ಕೊಳ್ಳ. ನೀನು ಎದ್ಬಿಟ್ರೆ ಒಳ್ಳೆ ನನಗೆ ಟೆನ್ಷನ್ ಮಾಡ್ಬಿಡ್ತೀಯಪ್ಪ ನೀನಂತೂ. ಸುಮ್ಮನೆ ನಿಂತ್ಕೊಂಡ್ರೆ ನನಗೆ ಮಾಡ್ತೀನಿ. ನೀನು ಹೋಗಿ ಆಚೆ ಕೂಕೋವು, ಆದ್ಮೇಲೆ ಕರಿತೀನಿ. ಕಾಯ್ಬಾರ್ದೇನು ಅದು? ಇವಾಗ ನಾನೇ ಗ್ಯಾಸ್ನ ಮೇಲೆ ಕೈ ಇಟ್ಬಿಡ್ಬೇಕು ಇವಾಗ.
ಸುಮ್ಕೆ ಇರಮ್ಮ, ಬೆಳ್ ಬೆಳಗ್ಗೆನೆ ಕೋಪ ಮಾಡ್ಕೋಬೇಡ. ನೀನ್ ನನ್ ಮುದ್ದು ಅಮ್ಮ ಅಲ್ವಾ? ಬೇಗ ಹಾಲು ಕಾಸ್ಕೊಡು. ಆ ಕಡೆ ಬಟ್ಲಾಗ ಏನ್ ಮಾಡ್ತಾ ಇರೋದು ನೀನು? ಏನು ಕಾಯಕ್ಕೆ ಇಕ್ಕಿದ್ಯಲ್ಲ?
ಆ ಸಾಂಬಾರು ಚಿನ್ನು, ಸಾಂಬಾರು ಬಿಟ್ಟಿದ್ದೀನಿ. ಸಾಂಬಾರು ಬೇಗ ಆಗ್ಬಿಟ್ರೆ ನಾನಿನ್ನ ಬಟ್ಟೆ ಬೇರೆ ಹೊಲಿಬೇಕಲ್ಲಪ್ಪ, ಟೈಮ್ ಆಗ್ತೈತೆ ಅದಕ್ಕೆ. ತಗೊಳ ಚಿನ್ನು, ಒಂದು ಲೋಟ ರಾಗಿ ಗಂಜಿ ಕುಡ್ದು ನೀವು ಅಪ್ಪಂಗೆ ಒಂದು ಲೋಟ ಹಾಕಿ ಕೇಳ್ತೀನಿ, ನೋಡಿದ್ರೆ ತಗೊಂಡೋಗಿ ಕುಡಿವಂತೆ.
ಅಯ್ಯೋ ಹೋಗಮ್ಮ, ರಾಗಿ ಗಂಜಿ ಬೆಳ್ ಬೆಳಗ್ಗೆನೆ ಯಾರು ಕುಡಿತಾರೆ?
ಏ, ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಒಳ್ಳೇದು. ಮುದ್ದೆನೂ ತಿನ್ನಲ್ಲ ಅಂತೀಯ, ರಾಗಿ ಗಂಜಿನ ನಾವು ನೋಟ ಬೇಡವಾ? ತಗ ಕುಡಿ, ಹೋಗ್ ಬೇಗ.
ಅಯ್ಯೋ ಈ ಅಮ್ಮ ಒಳ್ಳೆ ತಗಾನಕ್ಕೆಲ್ಲ ಬೆಳ್ ಬೆಳಗ್ಗೆನೆ ರಾಗಿ ಗಂಜಿ ಕೊಟ್ಬಿಡ್ತೈತೆ, ನನ್ ಮೂಡೆಲ್ಲ ಔಟ್ ಆಗೋಗ್ಬಿಡ್ತೈತೆ. ಹ್ಮ್, ಆಚೆ ಹೋಗಿ ಕುಡಿತೀನಿ ನಾನು, ಇಲ್ಲಿ ಕುಡಿಯಲ್ಲ ನಿನ್ ಮುಂದೆ.
ಅಯ್ಯೋ ಮಕ್ಳೇ ಹಿಂಗೆ ರಾಗಿ ಗಂಜಿ ಕೊಟ್ರೆ ಬೇಡ ಅಂತಾರೆ, ಏನಾನ ಕೊಡ್ಲಿ ಬೇಡ ಅಂತಾರೆ. ಕಷ್ಟ ಇವ್ರ ಹತ್ರ. ಅಪ್ಪ ದೇವ್ರೆ, ಸಾರೇನಾಯ್ತು ನೋಡೋಣ.
ಅಯ್ಯೋ ಈ ಅಮ್ಮ ಒಳ್ಳೆ ಬೆಳ್ ಬೆಳಗ್ಗೆನೆ ರಾಗಿ ಗಂಜಿ ಕೊಟ್ಬಿಡ್ತೈತೆ, ಕುಡಿಯಕ್ಕಾಗಲ್ಲ ಏನಿಲ್ಲ. ಹ್ಮ್ ಇಲ್ಲಿ ತಗೊಂಡಾಗೆಲ್ಲ ನಾನು ಮುಸ್ರೆ ಕುಯ್ದ್ಬಿಡ್ತೀನಿ, ನಾನಂತೂ ಕುಡಿಯಲ್ಲಪ್ಪ ಅಂಬಾರಷ್ಟಲ್ಲಿ.
ತರಲೆ ಮಾಡಿಬಿಟ್ಟು ಸುಮ್ಮನೆ ಕುಡ್ದು ಹೇಳು, ಇಲ್ಲ ಅಂದ್ರೆ ಅಷ್ಟೇ ನೋಡು. ನಮ್ಮಪ್ಪಂಗೆ ಫೋನ್ ಮಾಡ್ತೀನಿ ಇವಾಗ.
ಅಮ್ಮ ನಂಗೆ ಬ್ಯಾಡ ಕಣಮ್ಮ, ಏ ಯಾರು ಕುಡಿತಾರೆ?
ಕುಡಿದಿದ್ರೆ ಆಯ್ತು, ನಾನೇ ಕುಡಿತೀನಿ. ಬಿಸಿ ಮಾಡ್ಕೊಂಡು ಹೋಗಿ ಸ್ನಾನ ಮಾಡ್ಕೊ ಬಾ ಹೋಗು. ಅನ್ನ ಸಾರು ತಿಂದು ತಿನ್ಬಿಟ್ಟು ಸ್ಕೂಲ್ಗೆ ಹೋಗಿ ಒಂದು ಟೈಮ್ ಆಗ್ತೈತೆ.
ಅಯ್ಯೋ ಅನ್ನ ಸಾರು ತಿನ್ಬೇಕ ಬೆಳ್ ಬೆಳಗ್ಗೆನೆ?
ಟೈಮ್ ಆಗಲಿಲ್ಲ ಹೋಗಪ್ಪ ಚಿನ್ನು, ನಂಗೆ ಬೇರೆ ಇನ್ನ ಬಟ್ಟೆ ಬೇರೆ ಹೊಲಿಬೇಕು ಜಾಸ್ತಿ ಇದಾವೆ. ಹೋಗಪ್ಪ, ತಿಂಡಿ ಮಾಡಿ ಅಡುಗೆ ಮಾಡಕ್ಕೆ ಟೈಮ್ ಆಗ್ತೈತೆ.
ಆಯ್ತು ಬಿಡು, ಯಾವ್ದೋ ಒಂದ್ ತಿಂದು ಹೋಗ್ತೀನಿ.
ಬರೋ ಅಷ್ಟರಲ್ಲಿ ಒಂಚೂರು ತಟ್ಟೆಗನ್ನ ಹಾಕಿ ಇಟ್ಬಿಟ್ಟು ಸಾರು ಹಾಕಿಡೋಣ, ತಿಂತಾನೆ. ಇನ್ನು ಬಿಸಿ ಇದ್ರೆ ಅದಕ್ಕೂ ತಿಂಬಲ್ಲ, ಹಂಗೆ ಹೊರ್ಟೋಗ್ತಾನೆ. ಅಪ್ಪ ದೇವರೇ, ಮಕ್ಕಳತ್ರ ಬಲು ಕಷ್ಟ. ಅಪ್ಪ ಚಿನ್ನು, ಒಂದು ಸ್ವಲ್ಪ ತಿಂಡಿ ತಿಂದ್ಬಿಡುವಂತೆ, ಗೊತ್ತಾಗ್ತೈತೆ ಆಮೇಲೆ ಸ್ಕೂಲ್ಗೆ ಹೋಗೋಕ್ಕೆ. ಬಾರೋ ಬೇಗ.
ಏ ಹೋಗಮ್ಮ, ಅನ್ನ ಸಾರು ಯಾರು ತಿಂತಾರೆ? ಅದು ಬೆಳ್ ಬೆಳಗ್ಗೆನೆ ಸೊಪ್ಪಿನ ಸಾರು ಅನ್ನ. ಏ ಹೋಗು, ನಂಗೆ ಬೇಡ.
ಮಾಡ್ಬಾರ್ದು ಕಣಪ್ಪ, ಬಾರಪ್ಪ, ಏನಿರುತ್ತೆ ಅದನ್ನ ತಿನ್ಬೇಕು ಮಕ್ಕಳು. ಹ್ಞೂ ಬಾ. ಚೆಲುವಿ, ಏನೇ ಮಾಡ್ತಾ ಇದೀಯಾ? ನಂಗೊಂದಿಷ್ಟು ಸಾರಿದ್ರೆ ಕೊಡೆ. ಯಾಕಮ್ಮ, ನಿಮ್ಮ ಮನೆಗೇನು ಮಾಡಿಲ್ವೇನು ತಿಂಡಿ?
ಏನ್ ಮಾಡಿದ್ದೀರ ಅಜ್ಜಿ ತಿಂಡಿ? ನನಗ್ ಕೊಡು, ನಮ್ಮ ಮನೆಗಿರೋ ಸಾರು ನಿನಗ್ ಕೊಡ್ತೀನಿ.
ಅಯ್ಯೋ, ಇನ್ನ ಏನು ಬೇಸಿಲ್ಲ ಕಣೆ ಅವಳು. ಬೆಳಗ್ಗೆ ಎದ್ದಾಲಿಂದ ಬಟ್ಟೆ ಹಿಡ್ಕೊಂಡು ಕೂತಾಳೆ. ಅದಕ್ಕೆ ನೀನೇನೋ ಸಾರು ಮಾಡಿರ್ತೀನಿ, ಇಸ್ಕೊಂಡೋಗೋಣ ಅಂತ ಬಂದೆ ಕಣೆ. ಒಂದೋಟ ಸಾರು ಕೊಡೆ, ಅನ್ನಕ್ಕೆ ಇಕ್ಕೊಂಡು ಉಣ್ತೀನಿ. ಓ, ಇನ್ನೇನು ಅನ್ನಕ್ಕೆ ಇನ್ನೇನು ಇಕ್ತೀಯಾ? ಕೂಗ ಇಲ್ಲೇ, ಅನ್ನ ಸಾರು ಹಾಕೊಡ್ತೀನಿ ನಿಂಗೊಂದು ತಟ್ಟೆಗೆ, ತಿನ್ನಿವಂತೆ. ನಾನು ಒಬ್ಳೆ ತಿನ್ಬೇಕು, ನಮ್ಮ ಅಯ್ಯಪ್ಪನ ಹೊರಟೋದ್ ಕೆಲ್ಸಕ್ಕೆ ಬೇಗ ಇವತ್ತು ನಾನು ಒಬ್ಳೆ ತಿನ್ಬೇಕು. ಕೂಗ ಬಾ, ಇಬ್ರು ತಿಂಬನ. ಓ ನೋಡ್ರಂಗಮ್ಮಕ್ಕ, ಉಣ್ಣದೇ ಕಷ್ಟ ಹುಡುಗ. ತಿನ್ನೋ ತಿನ್ನೋ ಅಂತ ತುಪ್ಪ ಹಾಕಿ ಇಕ್ಕಿದ್ರು ತಿಂಬಲ್ಲ, ಬಲ್ ಕಷ್ಟನಪ್ಪ ಹುಡುಗರ್ತವ. ಓ, ನಮ್ಮ ಮನೆಗೂ ಅದೇ ಬೇಡ ಹಣೆ ಬರತ್ತಾಗ. ಹ್ಞೂ, ಬೇರೆ ಬೇರೆ ಅಂಗಡಿಗಳು ಪಾನಿಪುರಿ, ಗೋಬಿ ಮಂಚೂರಿ ಅವೆಂತೆಂತವು ಆದ್ರೂ ತಿಂತವೆ. ಹ್ಞೂ, ಅನ್ನ ಸಾರು ಉಂಡ್ರು ಅಂದ್ರೆ ಉಣ್ಣಲ್ಲ. ಏನು ಮಾಡ, ನಮ್ಮ ಮನೆಗೂ ಅದೇ ಹಣೆ ಬರನೆ. ಬಾ ಹೋಗ್ಲಿ. ಅಪ್ಪಿ, ಅಮ್ಮನಿಗೆ ಎಷ್ಟೋ ಕಟ ಕೊಡ್ತೀಯಾ? ಯಾವ್ದೋ ಉಂಡು ಉಂಡೋಗತ್ಲಾಗೆ ನೀ ಏನು ಗೊತ್ತು ಅನ್ನದ ಕಷ್ಟ ಎಷ್ಟು ಪಟ್ಟಿರ್ತಾಳೆ ಅಂತ ಪಾಪ.
ಈ ಅಜ್ಜಿ ಒಂದು, ಈ ಅಜ್ಜಿನೇ ಉಂಬಲ್ಲ, ನಮ್ಗೆ ಹೇಳ್ತಾಳೆ. ನಾ ಮನೆಗೆ ಬಂದಳು ಸಾರಿಗೆ. ನಂಗೆ ಸಾಕು, ನಾನು ಸ್ಕೂಲ್ಗೆ ಹೋಗ್ತೀನಿ, ಬಾಯ್.
ಓ, ಒಲ್ಟೆ ಹೋದ್ನೆ ಹುಡುಗ. ಹಾಂ ನೋಡಮ್ಮ, ಬ್ಯಾಗ್ ಒಂದು ತಗ್ಲಾಕೊಂಡು ಹೋಗೋನೆ, ಊಟದ ಬ್ಯಾಗ್ ಇಲ್ಲೇ ಬಿಟ್ಟಾಗೋನೆ. ಹೋಗಬೇಕಾ ನಾನು ಮಧ್ಯಾಹ್ನ ಕೊಟ್ಟು ಬರಬೇಕು. ಬರೀ ಇಂಥ ಕೆಲಸ ಮಾಡೋದೇವನು. ಬಿಡೆ, ನಾನೇ ಹೋಗ್ತೀನಿ ಆ ಕಡೆ ಕೊಟ್ಕೋತೀನಿ. ಹ್ಞೂ ಬಾ ಇಬ್ರು ಉಣ್ಣೋಣ ಚೂರು ಚೂರು ಬೇಗ ಒಂಚೂರು ಆ ಕಡೆ, ನಂಗೆ ಜಾಸ್ತಿ ಬೇಡ ಕಣಕ್ಕ. ಕೂಗ ತತ್ತೀನಿ ತಗೊಳಕೋ, ಇದಕ್ಕೆ ನೀನು ತಿನ್ನು, ನಾನು ಬರ್ತೀನಿ. ನಾನು ತಿನ್ನಲ್ಲ, ನಾನು ಇನ್ನು ಆಮೇಲೆ ತಿಂತೀನಿ, ಏನೋ ಸ್ವಲ್ಪ ಕೆಲಸ ಐತೆ. ನೀನು ತಿಂದ್ಬಿಟ್ಟು ತಟ್ಟೆಯಲ್ಲಿ ಇಕ್ಕು. ಸರಿ, ನಾನು ಒಂಚೂರು ಅಡುಗೆ ಮನೆ ಅಷ್ಟು ಕ್ಲೀನ್ ಮಾಡ್ಕೊ ಬಂದ್ಬಿಡ್ತೀನಿ. ಸರಿ ಹೋಗ ಮಾಡ್ಕ, ಅಷ್ಟು ನಾನು ತಿಂದ್ಬಿಡ್ತೀನಿ. ಪಾಪ ನಮ್ಮ ಚೆಲುವಿ ಒಬ್ಳೆ ಎಷ್ಟು ಕೆಲಸ ಮಾಡ್ಕೊಂತಾಳು. ಅಯ್ಯೋ ಪಾಪ, ನೋಡಿದ್ರೆ ಅಯ್ಯೋ ಅನಿಸ್ತದೆ. ಅತ್ಲ ಬಟ್ಟೆ ಒಯ್ತಾಳೆ, ಕುಚ್ಕಾಡ್ತಾಳೆ, ಮನೆ ಕೆಲಸ ಮಾಡ್ಕೊಂತಾಳೆ. ಅಯ್ಯೋ ಬಿಡು ಪಾಪ. ಚೆಲುವಿ ತಿಂದಿದ್ದಾಯ್ತು ಕಣೆ, ಬಾರೆ, ನಾನು ಹೋಗ್ತೀನಿ ಮನೆ ತವ. ಅಯ್ಯೋ ಯಾಕೆ ಚೆಲುವಿ ತಿಂಡಿ ತಿನ್ನಲ್ವಾ, ಬಂದಿಲ್ಲಿ ಕೂತಿದ್ಯಾ? ಕೆಲಸ ಎಲ್ಲ ಮುಗಿತೇನೋ? ಕಣಕ ಮುಗೀತು. ಇದೊಂಚೂರು ಯಾವುದೋ ಸೀರೆ ಕುಚ್ಚು ಕಟ್ಟಬೇಕು, ದಾರ ಸುತ್ಕೊಳ್ಳೋಣ ಅಂತ ಕೂತಿದ್ದೀನಿ. ದಾರ ಸುತ್ಕೊಬಿಟ್ಟು ಸೀರೆ ಕುಚ್ಚು ಕಟ್ಟಬೇಕು. ಅಯ್ಯೋ ಅರ್ಜೆಂಟ್ ಮದುವೆ ಐತಂತ ಅವ್ರ ಮನೆಗೆ. ಪಾಪ ಸೀರೆ ಕೊಟ್ಟು ಭಾಳ ದಿನ ಆಗಿತ್ತು, ನಾನು ಹಾಕಿರ್ಲಿಲ್ಲ. ಹಿಂಗೆ ಅಲ್ಲಿ ಕೆಲಸ ಇಲ್ಲಿ ಕೆಲಸ ಅಂತ ತಿರ್ಕೊಂಡಿದ್ದೆ. ಅದಕ್ಕೆ ರೆಡಿ ಮಾಡೋಣ ಅಂತ ಕೂತಿದ್ದೀನಿ. ಕೂಕ ಹೋಗ್ಬೇಡ, ಈಗ ಸೀರೆ ಹಾಕೊಂಡಿದ್ದೀನಿ. ನಾಲ್ಕೊಂಡು ನೀನು ಎದ್ದೋದ್ರೆ ಮತ್ತೆ ಅಗಲೆಲ್ಲ ಎದ್ದೇಳ್ತಾ ಇರ್ಬೇಕು ನಾನು. ಆಯ್ತು ಕಣೇಳಮ್ಮ, ಅದೇನು ದಾರ ಸುತ್ಕೊಂತೆ ಸುತ್ಕ. ನೋಡಕ್ಕ ರಂಗಮ್ಮಕ್ಕ ಬರಲೇ ಇಲ್ಲ. ಬ್ಲೌಸ್ ಕೊಟ್ಟಿದ್ದು ಇಸ್ಕೊಂಡು ಹೋಗ್ತೀನಿ ಅಂತಂದಿತ್ತು, ಹೊಲ್ದಿಕ್ಕಿದ್ದೀನಿ, ಇನ್ನೂ ಬರಲಿಲ್ಲ. ನಿಂಗೆ ನಾನು ಕಂಡ್ರೆ ಹಂಗೆ ಕಳಿಸು ಮನೆ ತವ. ಆಯ್ತು ಹೇಳಿ ಕಳಿಸ್ತೀನಿ. ಫ್ರೆಂಡ್ಸ್, ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ನೆಕ್ಸ್ಟ್ ದಿನಚರಿಗಳನ್ನ ಹೇಗೆ ಥರ ಇರುತ್ತೆ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ತುಂಬ ಲೆಂತ್ ಆಗುತ್ತೆ ವಿಡಿಯೋ, ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಂಗೆ ಎಲ್ಲ ವಿಡಿಯೋ ನೋಡಿದವರು ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.